ಇನ್ನು ಮತ್ತೊಂದು ಕಡೆ ನಮ್ಮ ರೆಬಲ್ ಸ್ಟಾರ್ ರಾಜಣ್ಣ ಅವರು ಒಂದಷ್ಟು ಹೇಳಿಕೆ ಕೊಟ್ಟಿದ್ದಾರೆ. ಏನು, ಚುನಾವಣಾ ರಾಜಕೀಯ ನಿವೃತ್ತಿ ಬಗ್ಗೆ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ತುಮಕೂರಲ್ಲಿ ಹೇಳಿದ್ದಾರೆ. ಇನ್ನು ಸಿಎಂ ಸ್ಥಾನ ಬದಲಾವಣೆ ಬಗ್ಗೆಯೂ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ನನಗೆ ಸಚಿವ ಸ್ಥಾನ ಬೇಡ, ಮತ್ತೊಬ್ಬರಿಗೆ ಅವಕಾಶ ಕೊಡಲಿ ಅಂತ ಹೇಳಿದ್ದಾರೆ. ಇದು ನಾಯಕತ್ವ ಬದಲಾವಣೆ ಫಿಕ್ಸಾ ಎನ್ನುವ ಅನುಮಾನವನ್ನು ಮೂಡಿಸಿದೆ. ಜೊತೆಗೆ ನನಗೆ ಯಾವ ಸ್ಥಾನವೂ ಬೇಕಾಗಿಲ್ಲ, ನನಗೆ ಅಧಿಕಾರದ ದಾಹ ಇಲ್ಲ, ಹಾಗಂತ D K Shivakumar C M ಆಗ್ತಾರೆ ಅಂತ ಹೇಳ್ತಾ ಇಲ್ಲ, ಅದೇ ಸಿ ಎಂ ಆಗ್ಬಿಡ್ತಾರೆ ಅಂದ್ಕೊಂಡಿದ್ದಾರೆ ಅಂತ ಮಾಧ್ಯಮಗಳೇ ಪ್ರಶ್ನೆ ಮಾಡಿದ್ರು. ಹೊಸ ಚರ್ಚೆಗೆ ರಾಜಣ್ಣ ಹೇಳಿಕೆ ನಾಂದಿ ಹೇಳಿದೆ. ಅಂದರೆ ಡಿ ಕೆ ಶಿವಕುಮಾರ್ ಕ್ಯಾಬಿನೆಟಲ್ಲಿ ನಾನು ಮಂತ್ರಿ ಆಗಲ್ಲ, ಅವ್ರು ಹೆಂಗಾಗ್ತಾರೆ ಅಂತ ಅವ್ರು ಅನ್ಕೊಂಡವ್ರೆ ಅಂತ ಎಲ್ಲ ಪ್ರಶ್ನೆ ಮಾಡ್ತಾರೆ. ರಾಜಣ್ಣ ಅವರು ರಾಜಕಾರಣದ ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಅವರೇ ಘೋಷಣೆ ಮಾಡೋರು, ಇನ್ನು ನಾನು ಹೇಳೋದಲ್ಲ, ಅವ್ರು ಹೇಳಿದ್ದಾರೆ. ಹಾಗಾಗಿ ರಾಜಣ್ಣ ರಾಜಕಾರಣ ರೆಬಲ್ ರೆಬಲ್ ಸ್ಟಾರ್ ಮೆಚ್ಚಬೇಕು ರಾಜಣ್ಣನ. ಒಕ್ಕಲಿಗ ಲಿಂಗಾಯತ ದಲಿತ ಪ್ರಾಬಲ್ಯದ ಜಿಲ್ಲೆ ತುಮಕೂರು ಹನ್ನೊಂದು ವಿಧಾನಸಭಾ ಕ್ಷೇತ್ರ. ಒಬ್ಬ ವಾಲ್ಮೀಕಿ ಸಮುದಾಯದ ಲೀಡರ್ ಮಧುಗಿರಿ ಅಲ್ಲಿ ಚುನಾವಣಾ ರಾಜಕಾರಣ ಮಾಡಿ ಗೆಲ್ಲೋದಿದೆಯಲ್ಲ, ಫಸ್ಟು ಬೆಳ್ಳಾವಿ, ನಂತರ ಮಧುಗಿರಿ ಹಿಂಗೆ. ಸರ್ ರಾಜಣ್ಣ ಅವರ ಆದಿ ಸಹಕಾರಿ ಸಂಘದ ಸಾಧಕ, ಸಾರಥಿ ತುಮಕೂರು ಭಾಗಕ್ಕೆ. ಸೊ ಗ್ರೇಟ್, ಬಟ್ ಒಂದಷ್ಟು ರಾಜಕೀಯ ಕಡೆಗಳಿಗೆಯಲ್ಲಿ ಈ ರೀತಿಯ ಹೇಳಿಕೆ ವ್ಯತ್ಯಾಸ, ಆ ಪಾರ್ಟಿಯವ್ರಿಗೂ ಒಂದು ಸ್ವಲ್ಪ ಮುಜುಗರ. ಬಟ್ ಅವ್ರು ಯಾವ್ದಕ್ಕೂ don't care culture Rajanna, ಇದು ಕತೆ ಅವ್ರದ್ದು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆ ಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.